ಹಾಯ್, ಹಲೋ, ನಮಸ್ಕಾರ. As usual, this is Karthik from Mysuru. ನಮ್ಮ ಕೃಷಿ ಸಚಿವರು ಅಲಿಯಾಸ್ ದುರಾಂಕಾರಿ ಸ್ವಾಮಿಗಳು ಅಲಿಯಾಸ್ ಚಲುವರಾಯ ಸ್ವಾಮಿಗಳು ಅಲಿಯಾಸ್ ಮಂಡ್ಯ ಉಸ್ತುವಾರಿ ಸಚಿವರು. ಸೊ ಯಾಕೆ ಹಿಂಗೆ ಟ್ಯಾಗ್ಲೈನ್ ಕೊಡ್ತೀನಿ ಅಥವಾ ಇದು ಕೊಡ್ತೀನಿ ಅಂತ ಅಂದರೆ, ಇಷ್ಟು ಸ್ಥಾನಗಳನ್ನ ಇಟ್ಕೊಂಡು ಹಿಂಗೆ ಒಂಥರ ಉಡಾಫೆ ಥರ ಮಾತಾಡೋದು, ದುರಾಂಕಾರದಲ್ಲಿ ಮಾತಾಡೋದು ಆಗಬಾರ್ದು. ಅಟ್ಲೀಸ್ಟ್ ಕೆಳಮಟ್ಟದಲ್ಲಿ ಇಳಿಬೇಡ್ರಿ ಅಂತ ಹೇಳೋದಕ್ಕೆ ನಮ್ಮ ದುರಾಂಕಾರ ಸ್ವಾಮಿಗಳಿಗೆ ಮನವಿ ಮಾಡ್ತಾ, ಇವು ಏನಪ್ಪ ಅಂತ ಅಂದರೆ, ಪಾಪ ಕೇಳ್ತಾರೆ ಯಾರು ಪತ್ರಕರ್ತರು, ಸರ್ RINLನ ಇವರು ಶುರು ಮಾಡಿಸಿದ್ರಲ್ಲ, ನೀವು ಇಲ್ಲಿ ಏನಾದ್ರು ಮಾಡಿಸ್ಕೊಳ್ಳಿ ಸರ್, ನೀವು ಹೋಗೋದೇ ಇಲ್ವಂತಲ್ಲ. ಈಗ ಚಂದ್ರಬಾಬು ನಾಯ್ಡು ಅವ್ರು ಹೋಗ್ತಾರೆ, ಜಾರ್ಖಂಡಲ್ಲಿ ಹೋಗ್ತಾರೆ, ಆಮೇಲೆ ವಿಶಾಖಪಟ್ಟಣಮಲ್ಲಿ ಇದು ಮಾಡ್ತಾರೆ, ಕೇರಳಗೂ ಹೋಗ್ತಾರೆ, ಎಲ್ಲರೂ ಮಾಡಿಸ್ಕೊತಾ ಇದ್ದಾರಲ್ಲ, ನಿಮ್ದೇನು ಕತೆ ಅಂತ ಅವ್ರೇನ್ರಿ ಕೊಡೋದು? ಮೋದಿ ಕೊಟ್ಟು ಆಯ್ತಪ್ಪ, ಮೋದಿನೇ ಕೊಟ್ಟಿರೋದು ಇಲ್ಲ ಅಂತ ಅಲ್ಲ, ಅದ್ರ ನೇತೃತ್ವ ವಹಿಸಿರೋದು ಯಾರಪ್ಪ? ಚಲುವಣ್ಣ. ಈಗ ನೀವು ಅದೆಷ್ಟೋ ಕೋಟಿ ಅನುದಾನ ತಂದಿದ್ದೀನಿ, ಕೃಷಿ ಕಾಲೇಜ್ ಮಾಡಿದ್ದೀನಿ, ಈಗ ಅದೊಂದೇ ಎಲ್ಲೋದ್ರೂ ನಿಮಗೆ ಮಂತ್ರ ಇರೋದು. ಯಾರು ಕೊಟ್ಟಿರೋದು? ಮುಖ್ಯಮಂತ್ರಿಗೆ ಯಾರು ಕೊಟ್ಟಿರೋದು? ನಾವು ನಮ್ಮಂಥವ್ರು ಕಟ್ಟೋ ಟ್ಯಾಕ್ಸ್ಗಳು ಅಥವಾ GST ಏನೇನೋ ಹೇಳ್ತೀರಲ್ಲ ನೀವು, ಪಾಪ GST ಅವರು ಕರೆಕ್ಟಾಗಿ ಕೊಡ್ತಾರೆ ಬಿಡಿ, ಆಯಿತಾ. ಪ್ರತಿಯೊಬ್ಬನ ಪರಿಶ್ರಮದ ಒಂದು ಟ್ಯಾಕ್ಸು ದುಡ್ಡಲ್ಲಿ ನೀವು ಹೋಗಿ ಅಲ್ಲಿ ಏನೋ ನಾವು ಮಾಡಿದ್ದೀವಿ ಅಂತ ಇದು ಮಾಡ್ತೀರ. ಆಯಿತು, ನೀವು ಮೆಡಿಕಲ್ ಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಅವರಿಂದ, ಕುಮಾರಣ್ಣನ ಒಂದು ಸಪೋರ್ಟಿಂದ, ಅವಾಗ ಇರೋದನ್ನು ಒಪ್ಕೊಳ್ಳಿ. ಅವಾಗ ಮೆಡಿಕಲ್ ಕಾಲೇಜ್ ಕೊಟ್ರಲ್ಲ ಕುಮಾರಸ್ವಾಮಿ ಅವರು, ಅವಾಗ ಹಂಗಾರೆ ಕುಮಾರಸ್ವಾಮಿ ಕೊಟ್ಟಿದ್ದು ಅಂತನಾ? ಅವಕಾಶ ಇದ್ದಾಗ ಕೆಲ್ಸಗಳು ಮಾಡಿಕೊಡ್ತಾರೆ, ಅದನ್ನು ನೆನೆಸ್ಕೋತಾರೆ ಜನ. ಈ ಮಟ್ಟಕ್ಕೆ ಈ ಪರಿಯಾಗಿ ದುರಾಂಕಾರದಲ್ಲಿ ಯಾಕ್ರಿ ಮಾತಾಡ್ತೀರಾ ಚಲುವರಾಯ ಸ್ವಾಮಿ ಅವರೇ? ದೀಪ ದೀಪ ಜಾಸ್ತಿ ಉರಿಯುತ್ತಂತೆ ಆರೋಗ್ಬೇಕಾರೆ, ಹಂಗೆ ನಿಮ್ಮ ಕತೆಗಳಾಗ್ಬೋದು, ನನಗೆ ಗೊತ್ತಿಲ್ಲ, ಆಯಿತಾ. ನೀವು ಮಂಡ್ಯದ ಏನೋ ಸಚಿವರಾಗಿದ್ದೀರಾ, ಆಯ್ತಪ್ಪ. ನೀವು ಇಷ್ಟೆಲ್ಲ ಮಾತಾಡ್ತೀರಲ್ಲ, ಒಂದೇ ಒಂದು ಉದ್ಯೋಗ ಮೇಳ ಮಾಡ್ರಯ್ಯ. 7 ಜನ ಮುತ್ತುರತ್ನಗಳು ನಮ್ಮ ಗಂಡಸ್ತನದ ಶಾಸಕರು. ಈ ಕಡೆ ಬಂದರೆ ಅದು ಯಾವುದೋ ಅವಾರ್ಡ್ ಬೇರೆ ತಗೊಂಡವ್ರೆ ನಮ್ಮ ಇವರು ಪುಟ್ಟಣ್ಣಯ್ಯ ಅವ್ರ ಮಗ. ಅವರು ಪಾಪ ಒತ್ತುವರಿ ತೆರವು ಮಾಡ್ರಪ್ಪ ಅಂದರೆ ಒಂದೊಂದು ಪಂಚಾಯತಿಲಿ ನಾನು ಕೂತ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ ಅಂತಾರೆ. ಇಲ್ಲ ಒಳ್ಳೆ ಅಧಿಕಾರಿಗಳನ್ನೂ ಹಾಕೊಳ್ಳಲ್ಲ, ಇಲ್ಲ ತಾವು ಮಾಡಲ್ಲ. ಇದು ಹೆಂಗೆ ಸಾಧ್ಯ? ಇರಲಿ, ಅದೆಲ್ಲ ಒಂದು ಕಡೆ ಇಟ್ಬಿಡೋಣ. ಪಾಪ ಅವರು ಅಸಭ್ಯವಾಗಿ ವರ್ತಿಸಿ ಅಭ್ಯಾಸ ಅವ್ರಿಗೆ, ಪ್ರೋಟೋಕಾಲ್ ಪ್ರಕಾರ ಏನು ಮಾಡೋದಕ್ಕೂ ಗೊತ್ತಿಲ್ಲ. ಪಾಪ ಸರ್ಕಾರಿ ನೌಕರನ್ನ ನಾ ಬಾಯಿಗೆ ಬಂದಂಗೆ ಬೈತಾರೆ. ನೀವೆಲ್ಲ ಸೇರಿ ಒಂದೇ ಒಂದು ಉದ್ಯೋಗ ಮೇಳ ಮಾಡ್ರಯ್ಯ ಓಲಿ. ಅದೂ ಇಲ್ಲ, ಇದೂ ಇಲ್ಲ. ಆಯ್ತಪ್ಪ ಚಲುವರಾಯ ಸ್ವಾಮಿಯವರೇ, ನಮ್ಮ ಕುಮಾರಣ್ಣಂಗೆ ಮೋದಿಯವರೇ ಕೊಟ್ಟಿರೋದು, ಮೋದಿಯವರೇ ಮಾಡಿರೋದು. ನೀವು ಎಷ್ಟು KDP ಮೀಟಿಂಗ್ಗಳು ಮಾಡಿದ್ದೀರಾ? ನಿಮಗೆ ಸಿದ್ದರಾಮಯ್ಯನವರು ಎಷ್ಟು ಗ್ರ್ಯಾಂಟ್ ಕೊಟ್ಟಿದ್ದಾರೆ? ನಿಮಗೆ ಸಿದ್ದರಾಮಯ್ಯನವರು ಕೃಷಿ ಇಲಾಖೆಗೆ ಏನು ಮಾಡಿ 16 ಪಬ್ಲಿಕ್ ಡೊಮೈನಲ್ಲಿ ಇಡ್ರಪ್ಪ. ಈಗ ನೀವು ಚಾಮರಾಜನಗರಕ್ಕೆ ಯಾವಾಗ ಹೋಗಿದ್ರಿ, ಚಿಕ್ಕಮಂಗ್ಳೂರಿಗೆ ಯಾವಾಗ ಹೋಗಿದ್ರಿ, ಮೀಟಿಂಗ್ಗಳು ಮಾಡಿದ್ರ? ಏನೂ ಇಲ್ಲ, ಎಂತೂ ಇಲ್ಲ. ಸುಮ್ಮನೆ ಗುಂಡಾಡಿ ಗುಂಡನ್ ಥರ ಓಡಾಡ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ಕೊಂಡು ದೇವೇಗೌಡರು ಕುಟುಂಬಕ್ಕೆ ಬೈಕೊಂಡು ಇದೇ ನಿಮ್ಮ ಮಂತ್ರಿಗಿರಿ ಸಾಧನೆ.
ಅಲ್ವೇ? ಸೊ ದಯವಿಟ್ಟು ಇವೆಲ್ಲ ಬಿಟ್ಬಿಟ್ಟು ಮೋದಿ ಕೊಟ್ಟರೋ ಇನ್ನೊಬ್ರು ಕೊಟ್ಟರೋ ಕೆಲಸ ಮಾಡಿಸೋ ತಾಕತ್ತು ನನ್ನ ನಿಜವಾದ ಒಕ್ಕಲಿಗ ನಾನೇನು ಜಾತಿ ಇಲ್ಲ, ಬಟ್ ನನ್ನ ಹೆಮ್ಮೆ, ನನ್ನ ಒಕ್ಕಲಿಗ, ನನ್ನ ಕುಮಾರಸ್ವಾಮಿ, ನನ್ನ ದೇವೇಗೌಡ, ನನ್ನ ಹಿರಿಸಾವೆ ಶ್ರೀಕಂಠಯ್ಯ, ಹಿಂಗೆ ತುಂಬ ನಮಗೆ ಕೆಲವರು ವೆಂಕಟಗಿರಿಗೌಡರು ಅಂತ ಇದ್ರು, ಡಾಕ್ಟರ್ ವಿಠಲ್ ಅಂತ ಇದ್ರು, ಡಾಕ್ಟರ್ ಮಂಜುನಾಥ್ ಅವರು, ಹಿಂಗೆ ನಾವೇನು ಜಾತಿ ಮಾಡಲ್ಲ, ಬಟ್ ನಮ್ಮಲ್ಲಿ ಹಿಂಗೆಲ್ಲ ಇದಾರಲ್ಲ ಅಂತ ಖುಷಿ ಪಡ್ತೀವಿ ನಮ್ಮ ಕುವೆಂಪು ತಾತ ಅವರು. ಸೊ ದಯವಿಟ್ಟು ಒಬ್ಬ ನಿಜವಾದ ಒಕ್ಕಲಿಗನ ರೀತಿ ಮುಂದೆ ನುಗ್ಗಿ ಹೋರಾಟ ಮಾಡಿ ಕೆಲಸ ಮಾಡಿಸಿ. ನಾನು ಅವ್ರ ಮನೆಗೆ ಹೋಗಿ ನಿಂತ್ಕೋಬೇಕಾ? ಏನು ನೀವೇನು ಎಲ್ಲಿ ಯಾರ್ರೀ ನೀವು? ಯಕಶ್ಚಿತ್ ಮಂತ್ರಿ, ಯಕಶ್ಚಿತ್ ಇಂಥವ್ರು ಎಲ್ಲೆಲ್ಲೋ ಬಂದು ಹೋಗ್ಬಿಟ್ಟವ್ರೆ. MLA ಅದು ಪ್ರಧಾನ ಮಂತ್ರಿಗಳಾದವರು ಇನ್ನೊಬ್ರ ಹತ್ರ ಹೋಗಿ ನನಗೆ ಈ ಕೆಲಸ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಪ್ರೆಸಿಡೆಂಟ್ ಆದವರು ನನಗೆ ಈ ಕೆಲಸ ಮಾಡಿ ಅಂತ ಕೇಳಿದ್ದಾರೆ. ನೀನು ಯಾರು ಮಾರಾಯ ನೀವು? ನೀವೆಲ್ಲ ದಯವಿಟ್ಟು ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ, ಅಟ್ಲೀಸ್ಟ್ ಅವ್ರಿಗೆ ಹತ್ರ ಕೆಲಸ ಮಾಡಿಸ್ಕೊಳ್ದೇ ಇದ್ರು ಚಿಂತೆ ಇಲ್ಲ. ನೀವು ಈ ಕೇಳಿ ಬಿಡಿ, ಅವ್ರ ರಾಜ್ಯಕ್ಕೆ ಏನು ಮಾಡಬೇಕು ಮಾಡ್ತಾರೆ, ನಮ್ಗಳಿಗೆ ಏನು ಮಾಡಬೇಕು ಮಾಡ್ತಾರೆ. That is my Kumaraswamy. ದಯವಿಟ್ಟು ಟೀಕೆ ಟಿಪ್ಪಣಿಗಳನ್ನ ಮಾಡ್ಕೊಂಡು ಇದು ಏನೋ ಪತ್ರಿಕಾಗೋಷ್ಠಿ ಮಾಡ್ಕೊಂಡು ಇರಬೇಡಿ, ಆಯಿತಾ? ನಾವು ಒಕ್ಕಲಿಗರು, ನಮಗೆ ಕಳೆ ಕೀಳೋದು ಗೊತ್ತು, ಜಮೀನಲ್ಲಿ ಉಳೋದು ಗೊತ್ತು. ಸಿಟ್ಟು ಗೆದ್ದುಬಿಟ್ರೆ ಜನ ಏನೇನೋ ಮಾಡಿಬಿಡ್ತಾರೆ. ನಮ್ಮ ಹಾಸನ ಕಡೆ ಒಂದು ಮಾತು ಹೇಳ್ತಾರೆ, ಇದ್ಯಾಕ್ಲ ಇವನಿಗೇನಲ್ಲ ಮಾತಾಡೋಕೆ ಬಂದಲ್ಲ ಇವನಿಗೆ, ಇವ್ನು ಏನೇನೋ ಮಾತಾಡ್ತಾನಲ್ಲ ಕುಮಾರಸ್ವಾಮಿ ಮಂತ್ರಿ ಅಲ್ಲಿ ಹೋಗಿ ಕೆಲಸ ಮಾಡಿಸ್ಕೊಳ್ಳೋದ್ಬಿಟ್ಟು ಕುಮಾರಸ್ವಾಮಿ ಮಾಡಲಿಲ್ಲ ಮಾಡಲಿಲ್ಲ ಅಂತ ಮಾತಾಡ್ತಾನಲ್ಲ, ಇದು ಯಾವ್ದಲ್ಲ ಇದು ತರ್ತರ್ಲೆ ಥರ ಮಾತಾಡ್ತಾನಲ್ಲ ಅಂತಾರೆ. ನಾವು ಹೇಳೋದಲ್ಲ ಇದು, ಜನಸಾಮಾನ್ಯರು ದಿನನಿತ್ಯ ನೋಡ್ಬೇಕಾರೆ ಈ ಥರ ಮಾತಾಡ್ತಾರೆ. ನಮ್ಮದು ಹಾಸನ ಜಿಲ್ಲೆ, ನಮ್ಮ ತಂದೆ ಮನೆಯವರು, ತಾಯಿ ಮನೆಯವರು ಮಂಡ್ಯ ಜಿಲ್ಲೆ. ಸೊ ನಾವು ಎರಡು ಮಿಕ್ಸು, ಹಂಗಾಗಿ ಅಲ್ಲಿ ಇಲ್ಲಿ ಹೋಯ್ತಾ ಇರ್ತೀವಲ್ಲ, ಅದನ್ನು ನಿಮ್ಗೆ ಹೇಳ್ತೀವಿ. ಒಳ್ಳೆ ಪೋರ್ಟ್ಫೋಲಿಯೋ ಸಿಕ್ಕಿದೆ ಚಲುವರಾಯ ಸ್ವಾಮಿ ಅವರೇ. ನನಗೂ ನಿಮಗೂ ವೈಯಕ್ತಿಕವಾಗಿ ಏನೂ ಇಲ್ಲಪ್ಪ, ನನಗೆ ಯಾರು ವೈಯಕ್ತಿಕ ಏನೂ ಇಲ್ಲ, ಯಾರು ಮಾತಾಡ್ತಾ ಇಲ್ವಲ್ಲ ಅದಕ್ಕೆ ನಾವು ಮಾತಾಡ್ತಾ ಇದ್ದೀವಿ ಈಗ ಅಷ್ಟೇ. ದಯವಿಟ್ಟು ಮಂತ್ರಿ ಆಗಿದ್ದೀರಾ, ಒಳ್ಳೆ ಕೆಲಸ ಮಾಡಿ, ಜನಮಾನಸದಲ್ಲಿ ಉಳೀರಿ. ನಮಸ್ಕಾರ.